ಹಾಯ್ Kannada Veda ಯೂಟ್ಯೂಬ್ ಚಾನಲ್ಗೆ ಎಲ್ಲ ವಿದ್ಯಾರ್ಥಿ ವಿದ್ಯಾರ್ಥಿನಿಯರಿಗೆ ಸ್ವಾಗತ ಅಂತ ಹೇಳ್ತಾ, 5 ಮತ್ತು 8ನೇ ತರಗತಿ ಮತ್ತು 9ನೇ ತರಗತಿಯ ಒಂದು ವಿದ್ಯಾರ್ಥಿಗಳಿಗೆ 2023-24ನೇ ಸಾಲಿನಲ್ಲಿ ಈ ಒಂದು ಪರೀಕ್ಷೆಗೆ ಸಂಬಂಧಪಟ್ಟಂತೆ 5, 8ನೇ ತರಗತಿ ವಿದ್ಯಾರ್ಥಿಗಳಿಗೆ ಮೌಲ್ಯಾಂಕನ ಅಂತ ಹೇಳಿದರು. 9ನೇ ತರಗತಿ ವಿದ್ಯಾರ್ಥಿಗಳಿಗೆ ಬೋರ್ಡ್ ಮಾದರಿಯಲ್ಲಿ ಪರೀಕ್ಷೆ ಮಾಡ್ತೀವಿ ಅಂತ ಸಾಕಷ್ಟು ಸುದ್ದಿಗಳು ಬಂದಿತ್ತು. ಈಗ ಅದೇ ರೀತಿಯಲ್ಲಿ ಪರೀಕ್ಷೆ ಮಾಡೋದಕ್ಕೆ ಇಲಾಖೆಯವರು ಮುಂದಾಗಿರುವಂಥದ್ದು. ಕೆಲವೊಂದು ಚೇಂಜಸ್ಸನ್ನು ಕೂಡ ಮಾಡ್ಕೊಂಡಿದ್ದಾರೆ ಇಲಾಖೆ ಕಡೆಯಿಂದ. ಈ ಒಂದು 5, 8, 9ನೇ ತರಗತಿಯ ಪರೀಕ್ಷಾ ವ್ಯವಸ್ಥೆಯಲ್ಲಿ ಬದಲಾವಣೆ ಮಾಡಿ ಶಿಕ್ಷಣ ಇಲಾಖೆಯವರು ಒಂದು ಪರಿಷ್ಕೃತ ಒಂದು ಸುತ್ತೋಲೆನ ಕೂಡ ಆದೇಶನ ಕೂಡ ಪ್ರಕಟ ಮಾಡಿರುವಂಥದ್ದು. ಸದ್ಯಕ್ಕೆ ಆದೇಶದ ಪ್ರತಿಯನ್ನು ಲಭ್ಯ ಆಗಿಲ್ಲ ನಮಗೆ. ಸೊ ಇನ್ಫಾರ್ಮೇಷನ್ ನಿಮಗೆ ತಿಳಿಸ್ತಾ ಇರುವಂಥದ್ದು. ಸೊ ಅದರಲ್ಲಿ ಏನೇನು ಮಾಹಿತಿನ ಕೊಟ್ಟಿದ್ದಾರೆ, ವಿದ್ಯಾರ್ಥಿಗಳಿಗೆ ಸಿಲೆಬಸ್ ಯಾವ್ಯಾವ ಸಿಲೆಬಸ್ಸನ್ನು ತಗೋತಾರೆ, ಎಲ್ಲಿಂದ ಎಲ್ಲಿ ತನಕ ಓದಬೇಕಾಗಿರುತ್ತೆ ವಿದ್ಯಾರ್ಥಿಗಳು, ಯಾವ್ಯಾವ ವಿದ್ಯಾರ್ಥಿಗಳಿಗೆ ಏನೇನು ಪರೀಕ್ಷೆಗಳು ಯಾವ್ಯಾವ ಥರ ಇರುತ್ತೆ, ಇದ್ರ ಬಗ್ಗೆ ಕಂಪ್ಲೀಟ್ ಮಾಹಿತಿ ಈ ವಿಡಿಯೋದಲ್ಲಿ ನಿಮಗೆ ಸಿಗುತ್ತೆ. ಪ್ರತಿಯೊಂದು 1ನೇ ತರಗತಿಯಿಂದ ಅಪ್ ಟು Degree Bed ತನಕ ಮಾಹಿತಿಗಳು Kannada Veda ಯೂಟ್ಯೂಬ್ ಚಾನಲ್ ಸಿಗ್ತಾ ಇರುತ್ತೆ. ಅದಕ್ಕೆ ಚಾನಲ್ಗೆ ಸಬ್ಸ್ಕ್ರೈಬ್ ಆಗಿಲ್ಲ ಅಂದ್ರೆ ಆಗಿ ಬೆಲ್ ಐಕನ್ ಕ್ಲಿಕ್ ಮಾಡಿ. ಈ ವಿಡಿಯೋ ಡಿಸ್ಕ್ರಿಪ್ಷನ್, ಇನ್ಸ್ಟಾಗ್ರಾಮ್, ಫೇಸ್ಬುಕ್, ಟೆಲಿಗ್ರಾಮ್ ಚಾನಲ್ಗಳ ಲಿಂಕ್ ಇರುತ್ತೆ. ಅವುಗಳ ಮುಖಾಂತರ ಅಫಿಷಿಯಲ್ ಅಪ್ಡೇಟ್ಸ್, ಇನ್ಫಾರ್ಮೇಷನ್, ನೋಟಿಫಿಕೇಶನ್, PDFಗಳನ್ನು ಟೆಲಿಗ್ರಾಮಲ್ಲಿ ಅಪ್ಲೋಡ್ ಮಾಡ್ತಾ ಇರ್ತೀವಿ. ನಿಮ್ದಾರ ಡೌಟ್ ಇದ್ರೂ ಕೂಡ ಇನ್ಸ್ಟಾಗ್ರಾಮ್ ನಮ್ಮ ಜೊತೆ ಮೆಸೇಜ್ ಮಾಡೋದ್ರ ಮೂಲಕ ತಮ್ಮ ಪ್ರಶ್ನೆಗೆ ಉತ್ತರ ಪಡ್ಕೋಬೋದು. ಅಫಿಷಿಯಲ್ ನೋಟಿಫಿಕೇಶನ್ಗಳನ್ನು ಕೂಡ ಇನ್ಸ್ಟಾಗ್ರಾಮಲ್ಲಿ ವೀಕ್ಷಣೆ ಮಾಡ್ತಿರ್ಬೋದು. ಇವರು ಡಿಸ್ಕ್ರಿಪ್ಷನ್ ಲಿಂಕ್ ಇರುತ್ತೆ, ಅಲ್ಲಿ ಹೋಗಿ ಫಾಲೋ ಕೂಡ ಮಾಡಿ ಅಂತ ಹೇಳ್ತಾ, ಸೊ ಈಗ ವಿದ್ಯಾರ್ಥಿಗಳಿಗೆ ವಿಡಿಯೋ ಇಷ್ಟ ಲೈಕ್ ಅಥವಾ ಡಿಸ್ಲೈಕ್ ನೀವೇ ಮಾಡ್ಬೋದಾಗಿರುತ್ತೆ. ವಿಡಿಯೋ ಕಡೆ ಬಂದ್ಬಿಡೋಣ ಇವಾಗ. ಸೊ ಇದನ್ನು ಕೂಡ ವೀಕ್ಷಣೆ ಮಾಡ್ಕೊತಾ ಇರ್ಬೋದು ಅಂತ ಹೇಳ್ತಾ, 5, 8, 9ನೇ ತರಗತಿ ವಿದ್ಯಾರ್ಥಿಗಳಿಗೆ ಪರೀಕ್ಷಾ ವ್ಯವಸ್ಥೆಯಲ್ಲಿ ಬದಲಾವಣೆ ಮಾಡಿಕೊಂಡು ಶಿಕ್ಷಣ ಇಲಾಖೆ ಆದೇಶನ ಕೊಟ್ಟಿದೆ ಅಂತ ಒಂದು ನ್ಯೂಸ್ ಪೇಪರಲ್ಲಿ ಆರ್ಟಿಕಲ್ ಬಂದಿದೆ. ಸೊ ಕೆಲ ದಿನಗಳಲ್ಲೇ ಒಂದು ಸರ್ಕ್ಯುಲರ್ ಕೂಡ ಬರುತ್ತೆ. ಸರ್ಕ್ಯುಲರ್ ಬಂದಂಥ ಪಕ್ಷದಲ್ಲಿ ಅಂದರೆ ವೆಬ್ಸೈಟಲ್ಲಿ ಅಪ್ಡೇಟ್ ಆಗಿಲ್ಲ, ನಾವು ಕೂಡ ಚೆಕ್ ಮಾಡಿದ್ವಿ. ಸೊ ಶಾಲಾ ಶಿಕ್ಷಣ ಇಲಾಖೆ 5, 8, 9ನೇ ತರಗತಿ ಮಂಡಳಿ ಪರೀಕ್ಷೆಗೆ ಪರಿಷ್ಕೃತ ಸುತ್ತೋಲೆನ ಹೊರಡಿಸಿದೆ ಅಂತ ಹೇಳಿದರೆ, ಇನ್ನು ವೆಬ್ಸೈಟಲ್ಲಿ ಅಪ್ಡೇಟ್ ಆಗಿಲ್ಲ, ಅದು ಆಗಬಹುದು. ಸೊ ವೆಯ್ಟ್ ಮಾಡೋಣ. 5 ಮತ್ತು 8ನೇ ತರಗತಿಯ ಮಧ್ಯವಾರ್ಷಿಕ ಪರೀಕ್ಷೆ SA1 ಅಂತ ಏನು ಕರೀತಾರಲ್ಲ ಮತ್ತು ಮೌಲ್ಯಾಂಕನ ಸೇರಿ ಫಲಿತಾಂಶ ನೀಡಬೇಕು ಅಂತ ಹೇಳಿದ್ದಾರೆ. ಅಂದರೆ ವಿದ್ಯಾರ್ಥಿಗಳಿಗೆ 5 ಮತ್ತು 8ನೇ ತರಗತಿ ವಿದ್ಯಾರ್ಥಿಗಳಿಗೆ ಅವರ ಮಧ್ಯವಾರ್ಷಿಕ ಪರೀಕ್ಷೆ ಅಂತ ಏನು ಮಾಡಿರ್ತಾರಲ್ಲ ವಿದ್ಯಾರ್ಥಿಗಳಿಗೆ SA1 ಅಂದ್ಬಿಟ್ಟು ಅದು ಮತ್ತು ಅವರ ಮೌಲ್ಯಾಂಕನ ಇವಾಗ SA2 ಅಂತ ಏನು ಮಾಡ್ತಾರಲ್ಲ ಎರಡನ್ನೂ ಸೇರಿಸ್ಬಿಟ್ಟು ಅವರ ಒಂದು ರಿಸಲ್ಟನ್ನು ಕೊಡಬೇಕು ಅಂತ ಹೇಳಿದ್ದಾರೆ. 9ನೇ ತರಗತಿಯ ಅಂತಿಮ ವಾರ್ಷಿಕ ಪರೀಕ್ಷೆಯಲ್ಲಿನ ಸೊ ಅಂಕಗಳ ಮೇಲೆ ಫಲಿತಾಂಶ ಪ್ರಕಟಿಸಬೇಕು ಅಂತ ಸೂಚನೆ ಕೂಡ ಕೊಟ್ಟಿರುವಂಥದ್ದು. ಅಂದರೆ 9ನೇ ತರಗತಿ ವಿದ್ಯಾರ್ಥಿಗಳಿಗೆ ಅಂತಿಮ ವಾರ್ಷಿಕ ಪರೀಕ್ಷೆ, ಅವರಿಗೆ 10ನೇ ತರಗತಿ ವಿದ್ಯಾರ್ಥಿಗಳಿಗೆ ಫೈನಲ್ ಎಕ್ಸಾಮ್ ಅಂತ ಮಾಡ್ತಾರೆ. ಅದೇ ರೀತಿ ಈ ಒಂದು ವಿದ್ಯಾರ್ಥಿಗಳಿಗೆ SA1 SA2 ಅದನ್ನು ಬಿಟ್ಬಿಟ್ಟು SA2 base ಮೇಲೆ ಏನು ಪರೀಕ್ಷೆಯನ್ನು ಮಾಡ್ತಾರಲ್ಲ ವಿದ್ಯಾರ್ಥಿಗಳಿಗೆ ವಾರ್ಷಿಕ ಪರೀಕ್ಷೆ, ಆ ಒಂದು ಪರೀಕ್ಷೆಯ ಅಂಕವನ್ನೇ ಅವರಿಗೆ ಅದರ ಬೇಸ್ ಮೇಲೆ ಅವರ ಒಂದು ರಿಸಲ್ಟನ್ನು ಅನೌನ್ಸ್ ಮಾಡಬೇಕು. ಸೊ ವಾರ್ಷಿಕ ಪರೀಕ್ಷೆಯನ್ನೇ ಕನ್ಸಿಡರ್ ಮಾಡಿ ಅಂತ ಹೇಳಿದರೆ SA1 ಅದು ಇದು ಎಲ್ಲ ಕನ್ಸಿಡರ್ ಮಾಡೋದಲ್ಲ. ಸೊ ಇದ್ರ ಬಗ್ಗೆ ಮುಂದೆ ಎಕ್ಸ್ಪ್ಲೇನ್ ಮಾಡ್ತೀನಿ, ವೆಯ್ಟ್ ಮಾಡಿ. ಸೊ ಈ ಒಂದು ವಿದ್ಯಾರ್ಥಿಗಳಿಗೆ ಅಂತಿಮ ವಾರ್ಷಿಕ ಪರೀಕ್ಷೆಯಲ್ಲಿನ ಅಂಕಗಳ ಮೇಲೆ ಫಲಿತಾಂಶ ಪ್ರಕಟಿಸಬೇಕು ಅಂತ ಹೇಳಿದ್ರು 9ನೇ ತರಗತಿಯವರಿಗೆ. ಸೊ 5ನೇ ತರಗತಿ ಮಂಡಳಿ ಪರೀಕ್ಷೆಗೆ 2023-24ನೇ ಸಾಲಿನ ಶೈಕ್ಷಣಿಕ ಮಾರ್ಗಸೂಚಿಯಲ್ಲಿನ ನವೆಂಬರ್ನಿಂದ ಫೆಬ್ರವರಿ 2024ರವರೆಗಿನ ಪಠ್ಯವಸ್ತು ಹಾಗೂ 8ನೇ ತರಗತಿ ವಿದ್ಯಾರ್ಥಿಗಳಿಗೆ 2023ರ ಜೂನ್ನಿಂದ ಫೆಬ್ರವರಿ 2024ರವರೆಗಿನ ಪಠ್ಯವಸ್ತು ಪರಿಗಣಿಸಬೇಕೆಂದು ಸೂಚಿಸಲಾಗಿದೆ ಅಂತ ಮಾಹಿತಿನ ಕೊಟ್ಟಿದ್ದಾರೆ. ಅಂದರೆ 5ನೇ ಕ್ಲಾಸ್ ವಿದ್ಯಾರ್ಥಿಗಳು ಏನಿರ್ತಾರಲ್ಲ, ಈ ಒಂದು ವಿದ್ಯಾರ್ಥಿಗಳಿಗೆ 2023-24ನೇ ಸಿಲೆಬಸ್ ಏನಿರ್ತದಲ್ಲ ಆ ಸಿಲೆಬಸ್ಸು ನವೆಂಬರ್ ತಿಂಗಳಿನಿಂದ ಫೆಬ್ರವರಿಯ ತನಕ, ಈಗ ನವೆಂಬರ್ ತಿಂಗಳಿಂದ ಫೆಬ್ರವರಿಯ ತನಕ ಏನು ಟೀಚಿಂಗ್ ಆಗುತ್ತಲ್ಲ ನಿಮಗೆ, ಆ ಒಂದು ಸಿಲೆಬಸ್ಸನ್ನು ವಿದ್ಯಾರ್ಥಿಗಳಿಗೆ ಪರೀಕ್ಷೆಗೆ ಕೊಡಬೇಕು 5ನೇ ತರಗತಿ ವಿದ್ಯಾರ್ಥಿಗಳಿಗೆ. ಸೊ ಈಗ 8ನೇ ತರಗತಿ ವಿದ್ಯಾರ್ಥಿಗಳಿಗೆ ಜೂನ್ ತಿಂಗಳಿಂದ ಫೆಬ್ರವರಿ ತನಕ ಏನು ಸಿಲೆಬಸ್ ಇರುತ್ತಲ್ಲ, ಆ ಒಂದು ಸಿಲೆಬಸ್ಸನ್ನು ವಿದ್ಯಾರ್ಥಿಗಳಿಗೆ ಪರೀಕ್ಷೆಗೆ ಇಡಬೇಕು ಅಂತ ಮಾಹಿತಿನ ಕೊಟ್ಟಿರುವಂಥದ್ದು ಪರಿಗಣಿಸಿ ಸೂಚನೆಯನ್ನು ಕೊಟ್ಟಿದ್ದಾರೆ. 9ನೇ ತರಗತಿ ವಿದ್ಯಾರ್ಥಿಗಳಿಗೆ ಮೌಲ್ಯಾಂಕನದಲ್ಲಿ ಪ್ರಥಮ ಭಾಷೆಗೆ, ಫಸ್ಟ್ ಲ್ಯಾಂಗ್ವೇಜ್ಗೆ ನೀವು ಕನ್ನಡ ತೊಗೊಂಡಿರ್ಬೋದು, ಹಿಂದಿ ತೊಗೊಂಡಿರ್ಬೋದು, ತೆಲುಗು ತೊಗೊಂಡಿರ್ಬೇಕು, ಇಂಗ್ಲೀಷ್ ತೊಗೊಂಡಿರ್ಬೋದು, ಯಾವುದೇ ಒಂದು ಭಾಷೆ ತೊಗೊಂಡಿರ್ತೀರ ನೀವು. ಸೊ ಪ್ರಥಮ ಭಾಷೆ ಫಸ್ಟ್ ಲ್ಯಾಂಗ್ವೇಜ್ಗೆ 9ನೇ ತರಗತಿ ವಿದ್ಯಾರ್ಥಿಗಳಿಗೆ 100 ಅಂಕ ಇರುತ್ತೆ, 100 ಮಾರ್ಕ್ಸ್ಗೆ ಪರೀಕ್ಷೆನ ಮಾಡ್ತಾರೆ. ದ್ವಿತೀಯ ಭಾಷೆ, ತೃತೀಯ ಭಾಷೆ ಮತ್ತು ಕೋರ್ ಸಬ್ಜೆಕ್ಟ್ಗಳು ಅಂತ ಏನು ಬರ್ತಾವಲ್ಲ, ಸೆಕೆಂಡ್ ಲ್ಯಾಂಗ್ವೇಜ್, ಥರ್ಡ್ ಲ್ಯಾಂಗ್ವೇಜ್ ಯಾವ್ದಾರು ಬರುತ್ತಲ್ಲ ಅದು, ಮತ್ತು ಕೋರ್ ಸಬ್ಜೆಕ್ಟ್ ಅಂದರೆ ಸಮಾಜ ವಿಜ್ಞಾನ ಆಗಿರ್ಬೋದು, ವಿಜ್ಞಾನ ಸಬ್ಜೆಕ್ಟ್ಗಳಾಗಿರ್ಬೋದು, ಈ ಒಂದು ಸಬ್ಜೆಕ್ಟ್ಗಳಿಗೆ ವಿದ್ಯಾರ್ಥಿಗಳಿಗೆ ಗಣಿತ ಆಗಿರ್ಬೋದು, ಈ ಒಂದು ಸಬ್ಜೆಕ್ಟ್ಗಳಿಗೆ ವಿಷಯಗಳಿಗೆ 80 ಅಂಕಗಳಂತೆ, 80 ಅಂಕಗಳ ಥರ 5 ಸಬ್ಜೆಕ್ಟ್ಗಳಿಗೆ ವಿದ್ಯಾರ್ಥಿಗಳಿಗೆ 500 ಅಂಕಗಳಿಗೆ ಲಿಖಿತ ಪರೀಕ್ಷೆ ನಡೆಸಬೇಕು ಅಂತ ಮಾಹಿತಿನ ಕೊಟ್ಟಿದ್ದಾರೆ. ಅಂದರೆ ನಿಮಗೆ ರೈಟಿಂಗ್ ಎಕ್ಸಾಮ್ನ ಈ ಒಂದು ಮಾರ್ಕ್ಸ್ಗಳಿಗೆ ಮಾಡ್ತಾರೆ. ಸೊ ಅಂತಿಮವಾಗಿ ಆಂತರಿಕ ಮೌಲ್ಯಮಾಪನದ ಅಂಕ SA2 ಬದಲಾಗಿ ನಡೆಸುವ ಮೌಲ್ಯಾಂಕನ ಲಿಖಿತ ಪರೀಕ್ಷೆಯ ಅಂಕ ಪರಿಗಣಿಸಬೇಕು ಅಂತ ಹೇಳಿದರೆ, ರಿಸಲ್ಟನ್ನು 9ನೇ ಕ್ಲಾಸ್ ವಿದ್ಯಾರ್ಥಿಗಳು ಕೊಡಬೇಕಾದ್ರೆ ಸೊ ಒಂದು ಆಂತರಿಕ ಮೌಲ್ಯಮಾಪನದ ಅಂಕ ಇಂಟರ್ನಲ್ ಮಾರ್ಕ್ಸ್ ಜೊತೆಗೆ SA2 ಬದಲಾಗಿ ಇವುಗಳನ್ನು ಬಿಟ್ಟು ಸೊ ಏನು ಪರೀಕ್ಷೆ ಮಾಡ್ತಾರಲ್ಲ ಮೌಲ್ಯಾಂಕನ ಅಂತಂದ್ಬಿಟ್ಟು ವಿದ್ಯಾರ್ಥಿಗಳಿಗೆ, ಸೊ ಲಿಖಿತ ಪರೀಕ್ಷೆ ಏನು ಮಾಡ್ತಾರಲ್ಲ ನಿಮಗೆ, ಆ ಒಂದು ಪರೀಕ್ಷೆ ಅಂಕವನ್ನೇ 9ನೇ ತರಗತಿ ವಿದ್ಯಾರ್ಥಿಗಳ ರಿಸಲ್ಟನ್ನು ಕೊಡಬೇಕು. ಸೊ SA2 ಇನ್ನೊಂದು ಮತ್ತೊಂದು ಯಾವುದೇ ಬೇಸ್ ಮೇಲಲ್ಲ. ಸೊ ನಿಮ್ಗೇನು ಎಕ್ಸಾಮ್ ಮಾಡ್ತಾರಲ್ಲ ಫೈನಲ್ ಎಕ್ಸಾಮ್ ರೀತಿಯಲ್ಲಿ, ಆ ಒಂದು ಪರೀಕ್ಷೆ ಅಂಕವನ್ನೇ ನಿಮಗೆ ರಿಸಲ್ಟ್ ಆಗಿ ಕೊಡಬೇಕು ಅಂತ ಮಾಹಿತಿನ ಕೊಡ್ತಾರೆ. ಸೊ ಎಲ್ಲ ವಿದ್ಯಾರ್ಥಿಗಳಿಗೂ ಸೊ ಒಂದು ಅಪ್ಡೇಟ್ ಅರ್ಥ ಆಗಿದೆ ಅಂತ ಅನ್ಕೊಂಡಿದ್ದೀನಿ. ಅರ್ಥ ಆಗಿಲ್ಲ ಅಂದರೆ ಮತ್ತೆ ವಿಡಿಯೋ ನೋಡಿ ನಿಮಗೆ ಅರ್ಥ ಅಂತೂ ಆಗುತ್ತೆ. ಸೊ ಯಾಕಂದರೆ ಅರ್ಥ ಆಗುತ್ತೆ ವಿಡಿಯೋ ಮಾಡಿದ್ದೀವಿ ಅಂತ ಹೇಳ್ತಾ, ಹೆಚ್ಚಿಗೆ ಅಪ್ಡೇಟ್ಸ್ ಇನ್ಫಾರ್ಮೇಷನ್ಗೆ Kannada Veda YouTube channel subscribe ಆಗಿ ಬೆಲ್ಲೈಕನ್ ಕ್ಲಿಕ್ ಮಾಡಿ. ಹೆಚ್ಚಿಗೆ ವರಿ ಮಾಡ್ಕೊಳ್ಳೋಕೆ ಹೋಗಬೇಡಿ. 5, 8, 9ನೇ ತರಗತಿ ವಿದ್ಯಾರ್ಥಿಗಳಿಗೆ ಜಸ್ಟ್ ಮೌಲ್ಯಾಂಕನ ಅಷ್ಟೇ, ನಿಮ್ಮೊಂದು ಕಲಿಕೆಯಲ್ಲಿ ಯಾವ್ಯಾವ ಥರ ಇದೆ ಅಂತ ಅಷ್ಟೇ ಅವ್ನು ತಿಳ್ಕೊತಾ ಇರ್ತಾರೆ. ಯಾವುದೇ ರೀತಿ ಯಾವುದೇ ವಿದ್ಯಾರ್ಥಿಯನ್ನ ಅನುತ್ತೀರ್ಣ ಅಂತೂ ಇದರಲ್ಲಿ ಗೊಳಿಸುವುದಿಲ್ಲ. ಸೊ ಎಲ್ಲ ವಿದ್ಯಾರ್ಥಿಗಳಿಗಂತ ಓದ್ದೇನೆ ಇರಬೇಡಿ. ಸೊ ಎಲ್ಲರೂ ಕೂಡ ಪ್ರಿಪ್ರೇಷನ್ ಮಾಡಿ ಚೆನ್ನಾಗಿಯೇ ಓದಿ ಮಾರ್ಕ್ಸನ್ನು ತೆಗೀರಿ ಅಂತ ಹೇಳ್ತಾ ವಿಡಿಯೋ ಮುಗಿಸ್ತಾ ಇರುವಂಥದ್ದು.